ಮಳವಳ್ಳಿ ಪಟ್ಟಣದ ಅಶೋಕ್ ನಗರದಲ್ಲಿ ಕೆಂಚಣ್ಣ ಮತ್ತು ಕರಿಯಣ್ಣ ದೇವರುಗಳ ಪಂಚಲೋಹದ ಹರಿಗೆ ಮೆರವಣಿಗೆ ಹಾಗೂ ಅನ್ನ ಸಂತರ್ಪಣಾ ಕಾರ್ಯಕ್ರಮವು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಭಕ್ತಿ ಪ್ರಧಾನವಾಗಿ ಜರುಗೋದ್ರ ಮೂಲಕ ಮೂರು ದಿನಗಳಿಂದ ನಡೆದ ಹಬ್ಬಕ್ಕೆ ತೆರೆಬಿದ್ದಿತ್ತು. ಕರಿಯಣ್ಣ, ಕೆಂಚಣ್ಣ ಹರಿಗೆ, ಮುತ್ತತ್ರಾಯ ಹುಲಿ ವಾಹನ ಮೆರವಣಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ನೆರವೇರಿತು. ಮನೆ ಮುಂದೆ ದೇವರಿಗೆ ಮಹಿಳೆಯರು ಪೂಜೆ ಸಲ್ಲಿಸಿ ಧನ್ಯತೆ ಮೆರೆದರು. ಕೆಂಚಣ್ಣ ಕರಿಯಣ್ಣ ಹರಿಯನ್ನ ಶ್ರೀರಾಮ ಮಂದಿರದಲ್ಲಿ ಪ್ರತಿಷ್ಠಾಪಿಸಲಾಯಿತು. ಮೆರವಣಿಗೆ ದಾರಿಯುದ್ದಕ್ಕೂ ಯುವಕ ಯುವತಿಯರು ತಮಟೆಯ ಸದ್ದಿಗೆ ಕುಣಿದು ಕುಪ್ಪಳಿಸಿದರು. ನಂತರ ಶ್ರೀರಾಮ ಮಂದಿರದ ಒಳಗೆ ನೂತನ ಕೆಂಚಣ್ಣ ಮತ್ತು ಕರಿಯಣ್ಣ ಹರಿಗೆಯನ್ನ ಪ್ರವೇಶ ಮಾಡಲಾಯಿತು. ಅಶೋಕ್ ನಗರದ ಎಲ್ಲ ದಾಸಪ್ಪಂದಿರು, ಗುಡ್ಡಪ್ಪಂದಿರು ಶಂಖ ಜಾಗಟೆ ಸಮೇತವಾಗಿ ಉತ್ಸವದಲ್ಲಿ ಭಾಗಿಯಾಗಿ ಹಬ್ಬದ ಸಂಭ್ರಮವನ್ನು ಹೆಚ್ಚಿಸಿದರು. ಸಾವಿರಾರು ಭಕ್ತರಿಗೆ ಅನ್ನ ಸಂತರ್ಪಣೆಯನ್ನ ಕೂಡ ನಡೆಸಲಾಯಿತು. ವಿವಿಧ ಜಿಲ್ಲೆಗಳಿಂದ ಆಗಮಿಸಿದ ಭಕ್ತರು ದೇವರಿಗೆ ಪೂಜೆ ಸಲ್ಲಿಸಿ ಪ್ರಸಾದ ಸ್ವೀಕರಿಸಿದರು. ಅಶೋಕ್ ನಗರ ನಿವಾಸಿ ಮಂಜುನಾಥ್ ಮಾತನಾಡಿ, ಕೆಂಚಣ್ಣ ಮತ್ತು ಕರಿಯಣ್ಣ ದೇವರುಗಳ ಪಂಚಲೋಹದ ಹರಿಗೆ ಹಬ್ಬವು ಇಪ್ಪತ್ತು ವರ್ಷಕ್ಕೊಮ್ಮೆ ನಡೀತಾ ಇದ್ದು ಭಕ್ತಿ ಪ್ರಧಾನವಾಗಿ ನೆರವೇರಿಸಲಾಗ್ತಾ ಇದೆ. ದೇವರ ಕುಲದವರಿಂದ ಪಂಚಲೋಹದ ಕೆಂಚಣ್ಣ ಕರಿಯಣ್ಣ ಹರಿಗೆಯನ್ನ ಮಾಡಿಸಲಾಗಿದ್ದು, ಹೊಂಬಾಳೆ ಮಾಡಿ ದೇವರಿಗೆ ವಿಶೇಷ ಪೂಜಾ ಕೈಂಕರ್ಯಗಳನ್ನು ಸಲ್ಲಿಸಿ ನೂತನ ಕೆಂಚಣ್ಣ ಕರಿಯಣ್ಣಗೆ ಹರಿಗೆ ದೇವರಿಗೆ ದೃಶ್ಯನ್ನ ನೀಡಲಾಗಿದೆ. ಹುಲಿವಾಹನ ಉತ್ಸವ, ಪಂಚಕಳಸದಿಂದ ಹೊಸ ನೀರು ತಂದು ಜಾನಪದ ಕಲಾ ಮೇಳದೊಂದಿಗೆ ದೇವರ ಉತ್ಸವವನ್ನು ನಡೆಸಲಾಯಿತು. ಮೂರನೇ ದಿನ ಭಾನುವಾರದಂದು ಮಾಂಸಾಹಾರದ ಅನ್ನ ಸಂತರ್ಪಣೆಯನ್ನ ನೆರವೇರಿಸಲಾಗ್ತಾ ಇದ್ದು, ಹಬ್ಬದ ಯಶಸ್ವಿಗೆ ಕೈಜೋಡಿಸಿದ ಅಶೋಕ್ ನಗರದ ಮುಖಂಡರಿಗೆ ಹಾಗೂ ಯುವಕರಿಗೆ ಅಭಿನಂದನೆಯನ್ನ ಸಲ್ಲಿಸುವುದಾಗಿ ತಿಳಿಸಿದರು.
ಈ ಹಬ್ಬ ಏನಂದ್ರೆ ಇದೊಂದು ಐತಿಹಾಸಿಕ ಮತ್ತು ಪಾರಂಪರಿಕವಾಗಿ ಬಂದಂತ ಹಬ್ಬವಾಗಿದೆ. ಇದು ನಮ್ಮ ಅಶೋಕನಗರದಲ್ಲಿ ಹಿಂದಿನ ಕಾಲದಿಂದ ನಡ್ಕೊಂಡ್ ಬಂದಿರುವಂಥ ಪ್ರತಿ ಇಪ್ಪತ್ತು ವರ್ಷಕ್ಕೊಂದ್ಸರಿ ನಾವು ಶ್ರೀ ರಾಮ ಮಂದಿರದಲ್ಲಿ ಕೆಂಚಣ್ಣ ಕರಿಯಣ್ಣ ಅನ್ನೋ ಒಂದು ಹೊಸ ಅರ್ಗೆಯನ್ನ ಅರ್ಗೆಯನ್ನು ಮಾಡಿಸಿ ಅದನ್ನ ಮೆರವಣಿಗೆ ಮುಖಾಂತರ ಪ್ರತಿ ಕಾಲೋನಿಯಲ್ಲಿ ಮಾಡಿ ಅದಕ್ಕೆ ನರಬಲಿ ಮರಿಗಳನ್ನ ಕೊಟ್ಟು ಈ ಕಾಲೋನಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಮಾಡುವಂತ ಹಬ್ಬ ಇದಾಗಿದೆ ಸ್ನೇಹಿತರೆ. ಅದೇ ರೀತಿ ಈ ಬಾರಿ ಕೂಡ ನಾವು ಕೆಂಚಣ್ಣ ಕರಿಯಣ್ಣ ಅರಿಗೆ ಉತ್ಸವ ಅನ್ನೋ ಒಂದು ಹಬ್ಬದ ಮುಖಾಂತರ ಪಂಚಲೋಹದಲ್ಲಿ ಮಾಡಿಸಿದೀವಿ ಅರಿಗೆನ. ಆ ಹಬ್ಬದ ಮುಖಾಂತರ ನಾವು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ. ಆ ಕಾರ್ಯಕ್ರಮದ ರೂಪುರೇಷೆಗಳಂದ್ರೆ ಹದಿನೇಳನೇ ತಾರೀಕು ಅಂದ್ರೆ ಆ ಶುಕ್ರವಾರ ಸ್ವಾಮಿಯ ಕಣ್ತೆರೆಸುವಂತ ಕಾರ್ಯಕ್ರಮ ಮತ್ತೆ ಹೋಮ ಕಾರ್ಯಕ್ರಮ ಇವು ಜರುಗಿದೆ. ಇವತ್ತಿನ ದಿನ ಬೆಳಗ್ಗೆ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದ್ರೆ ಆರಿಂದ ಎಂಟು ಸಮಯದಲ್ಲಿ ಜರುಗುವಂತದ್ರಲ್ಲಿ ಆ ಹೂವಂಬಾಳೆ ಮತ್ತೆ ಆ, ಕುಂಭಮೇಳ, ಹೊಸನೀರು ಕುಂಭಮೇಳ ಮತ್ತೆ ಕಳಸದೊಂದಿಗೆ ಶ್ರೀ ಕೆಂಚಣ್ಣ ಕರಿಯಣ್ಣ ಅದರ ಜೊತೆ ಮುತ್ತತ್ತಿಯ ಹುಲಿ ವಾಹನ ಒಟ್ಟಿಗೆ ಆ, ಮೆರವಣಿಗೆ ವಿಜೃಂಭಣೆಯಿಂದ ಆ, ಮದ್ದೂರು ಕೊಳ್ಳೇಗಾಲ ರಸ್ತೆಯಲ್ಲಿ ಮೆರವಣಿಗೆ ಹೊರಟು ಕಾಲೋನಿಗೆ ಭೇಟಿ ನೀಡಿ ಪ್ರತಿ ಪ್ರಮುಖ ಬೀದಿಗಳಲ್ಲಿ ನೆರವೇರಿದೆ. ಈಗ ಮುಕ್ತಾಯವಾಗಿದೆ. ಇನ್ನು ಕೊನೆ ಕಾರ್ಯಕ್ರಮ ನಾಳೆ ಭಾನುವಾರ ಇರುವಂತದ್ದು. ನಾಳೆ ಭಾನುವಾರ ಒಂದು ಮೂರು ಮೂರುವರೆ ಸಾವಿರ ಜನಕ್ಕೆ ಊಟ ಹಾಕುವಂತ ವ್ಯವಸ್ಥೆ ಮಾಡಿದ್ವಿ. ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಅದರ ರೂವಾರಿಯಾಗಿ ಕಾಲೋನಿಯ ಎಲ್ಲ ಹಿರಿಯರು ಮತ್ತೆ ಮುಖಂಡರು, ಯಜಮಾನರುಗಳು ಮತ್ತೆ ನೌಕರರು, ಅಲ್ಲಿ ನೌಕರರು ಎಲ್ಲರೂ ಕೂಡ ಇದಕ್ಕೆ ಸ್ಪಂದಿಸ್ತಾ ಇದ್ದಾರೆ.
ಇದೇ ಸಂದರ್ಭದಲ್ಲಿ ಪುರಸಭೆ ಮಾಜಿ ಅಧ್ಯಕ್ಷ ದೊಡ್ಡಯ್ಯ, ಪುರಸಭೆ ಸದಸ್ಯ ಶಿವಸ್ವಾಮಿ ದೇವರಿಗೆ ಪುಷ್ಪನಮನ ಸಲ್ಲಿಸಿ ಪೂಜೆ ಸಲ್ಲಿಸಿದರು. ಅಶೋಕ್ ನಗರದ ಮುಖಂಡರಾದ ಮಂಜು, ಕುಮಾರ್, ಚಾಮರಾಜು, ಸ್ವಾಮಿ, ನರಸಿಂಹಮೂರ್ತಿ, ಯಜಮಾನರಾದ ಶ್ರೀನಿವಾಸ್, ಕೃಷ್ಣ, ಸುರೇಶ್, ಮುಕುಂದ, ಕೃಷ್ಣ ಸೇರಿದಂತೆ ಇತರರು ಹಬ್ಬದ ನೇತೃತ್ವವನ್ನು ವಹಿಸಿದ್ರು.